ಇವತ್ತಿನ ಕಗ್ಗದಲ್ಲಿ ನಮ್ಮ ವೀಕ್ಷಕರಿಗೆ ಕೂಡ ಒಂದು ಚಾಲೆಂಜ್, ಒಂದು ಸವಾಲು ಏನಂದರೆ, ಕಗ್ಗ ನಾವು ಹೇಳ್ತೀವಿ, ಅದರ ಒಂದು ಜಿಸ್ಟನ್ನು ಕೂಡ ನಾನು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಆದರೆ ಅದಕ್ಕೊಂದು ಒಳ್ಳೆ ಉದಾಹರಣೆ ಕೊಟ್ಟು ನಾವು ಕಮೆಂಟ್ ಮಾಡಬೇಕಪ್ಪ. ನೋಡೋಣ ನಮಗೇನನ್ಸುತ್ತೆ, ದಯವಿಟ್ಟು ಕಮೆಂಟ್ ಮಾಡಿ. ಇವತ್ತಿನ ಕಗ್ಗ ನೋಡೋಣ.
ಜಗದ ಕಲ್ಯಾಣದೊಳಗಾತ್ಮ ಕಲ್ಯಾಣವನು, ಜಗದ ಬೀದಿಗಳೊಳು ನಿಜಾತ್ಮ ಯಾತ್ರೆಯನು, ಜಗದ ಜೀವಿತದಿ ನಿಜ ಜೀವಿತದ ಪೂರ್ತಿಯನು ಬಗೆಯಲರಿತವನೆ ಸುಖಿ ಮಂಕುತಿಮ್ಮ.
ಇಲ್ಲಿ ಜಗತ್ತಿನ ಕಲ್ಯಾಣದಲ್ಲಿ ನಿನ್ನ ಆತ್ಮದ ಕಲ್ಯಾಣ ನೋಡು ಅಂತ ಇಲ್ಲಿ ಹೇಳ್ತಿದ್ದಾರೆ. ಅಂದರೆ ಜಗತ್ತಿನಲ್ಲಿ ನಾನು ಒಬ್ಬ ಅಂತ ನೀನು ಅಂದ್ಕೊಳ್ಬೇಕಂತೆ. ಪ್ರತಿಯೊಂದರಲ್ಲೂ ಜಗತ್ತು ಉದ್ಧಾರ ಆದರೆ ನಾನು ಉದ್ಧಾರ ಆದೆ ಅಂತ ಅಂದ್ಕೊಳ್ಬೇಕಂತೆ. ಈ ರೀತಿಯಾಗಿ ನಾನು ಬೇರೆ ಅಲ್ಲ, ಜಗತ್ತು ಬೇರೆ ಅಲ್ಲ, ಈ ರೀತಿಯಾಗಿ ಬದುಕಬೇಕು ಅಂತ ಹೇಳ್ತಾರೆ. ಹಾಗಾದರೆ ನಮ್ಮ ಬದುಕಲ್ಲ ಆ ರೀತಿ ಬದುಕೋಕೆ ಸಾಧ್ಯನಾ? ನಿಮ್ಗೇನು ಅನ್ಸುತ್ತೆ? ಕಮೆಂಟ್ ಮಾಡಿ. ನಮಸ್ಕಾರಗಳು.
ನಮಸ್ಕಾರಗಳು.